Praise Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವ ಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ವಿಮೋಚನ ಕಂಡ 15ನೇ ಅಧ್ಯಾಯ 26ನೇ ವಚನದಲ್ಲಿ ವಾಕ್ಯವು ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಯೆಹೋವನೆಂಬ ನಾನೇ ನಿಮಗೆ ಆರೋಗ್ಯದಾಯಕನು ಎಂದು ವಚನವು ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವ ಜನರೇ, ಕರ್ತನ ಆತ್ಮನು ಈ ಮುಂಜಾನೆ ವೇಳೆಯಲ್ಲಿ ಆತನು ನಮ್ಮೊಟ್ಟಿಗೆ ಮಾತನಾಡುವವನಾಗಿದ್ದಾನೆ. ಏನೆಂದರೆ, ಯೆಹೋವನೆಂಬ ನಾನೇ ನಿಮಗೆ ಏನು ಆರೋಗ್ಯದಾಯಕನು ಎಂದು ಈ ಮುಂಜಾನೆ ವೇಳೆಯಲ್ಲಿ ನಮ್ಮೊಟ್ಟಿಗೆ ಮಾತನಾಡಿ ನಮ್ಮನ್ನು ಬಲಪಡಿಸುವವನಾಗಿದ್ದಾನೆ. ನಾವು ಇವತ್ತು ರೋಗದ ಮಂಚದಲ್ಲಿ ಮಲಗಿಕೊಂಡಿರುವಾಗ ಕರ್ತನನ್ನು ನೋಡಿ ನಾವು ಹೇಳಬೇಕು, ಕರ್ತನೇ, ನಾನು ರೋಗದ ಮಂಚದಲ್ಲಿ ನಾನು ಮಲಗಿಕೊಂಡಿದ್ದೇನೆ ಸ್ವಾಮಿ, ನನಗೆ ಸ್ವಸ್ಥತೆ ಬೇಕು, ನನಗೆ ಬಿಡುಗಡೆ ಬೇಕು ಸ್ವಾಮಿ ಎಂದು ಹೇಳುವಾಗ ಆತನು ಹೇಳ್ತಾನೆ, ಯೆಹೋವನೆಂಬ ನಾನೇ ನಿನಗೆ ಆರೋಗ್ಯದಾಯಕನು ಎಂದು ನಮ್ಮೊಟ್ಟಿಗೆ ಆತನು ಮಾತನಾಡುವವನಾಗಿದ್ದಾನೆ. ನಾವು ಇವತ್ತು ಎಂಥ ವಿಧವಾದ ಒಂದು ರೋಗದ ಸಮಯದಲ್ಲಿ ನಾವು ಇವತ್ತು ಬಿದ್ದರೂ ಕೂಡ, ಬಲಹೀನತೆಯಲ್ಲಿ ಬಿದ್ದರೂ ಕೂಡ, ವ್ಯಾಧಿಯಲ್ಲಿ ನಡೆದು ಹೋಗ್ತಾ ಇದ್ರೂ ಕೂಡ ಆತನಿಗೆ ಹೇಳಬೇಕು, ಕರ್ತನೆ, ನೀನು ನನ್ನ ಜೀವಿತದಲ್ಲಿ ಸ್ವಾಮಿ ಕಿರಣಗಳುಳ್ಳವನಾಗಿ ಮೂಡುವಾಗ ನನ್ನನ್ನು ಸ್ವಸ್ಥತೆ ಮಾಡ್ತೀಯಾ. ಕರ್ತನೆ, ನೀನು ನನ್ನ ಜೀವಿತದಲ್ಲಿ ರೋಗದಿಂದ ಬಿಡುಗಡೆ ಮಾಡ್ತೀಯಾ. ಕರ್ತನೆ, ನೀನು ನನಗೆ ಆರೋಗ್ಯದಾಯಕನಾಗಿದೆಯಾ ಸ್ವಾಮಿ ಎಂದು ಹೇಳುವಾಗ ಆತನು ನಮ್ಮ ಜೀವಿತದಲ್ಲಿ ನಮಗೆ ಇರುವಂತಹ ರೋಗಗಳನ್ನು, ವ್ಯಾಧಿಗಳನ್ನು, ಬಲಹೀನತೆಗಳನ್ನು ಆತನ ಏನು ಮಾಡುವವನಾಗಿದ್ದಾನೆ? ತೆಗೆದುಹಾಕುವವನಾಗಿದ್ದಾನೆ. ಐಗುಪ್ತರಿಗೆ ಬಂದಂತಹ ಒಂದು ವ್ಯಾಧಿಯನ್ನು ನಾನು ನಿಮ್ಗೆ ಏನು ಮಾಡುವುದಿಲ್ಲ, ಬರಗೊಡಿಸುವುದಿಲ್ಲ ಎಂದು ದೇವರು ನಮ್ಮೊಟ್ಟಿಗೆ ಮಾತನಾಡ್ತಾರೆ. ಪ್ರೀತಿಯುಳ್ಳ ದೇವ ಜನರೇ, ನಮ್ಮ ಜೀವಿತದಲ್ಲಿ ಇರುವಂತಹ ವ್ಯಾಧಿಗಳನ್ನ, ಬಲಹೀನತೆಗಳನ್ನ ಕರ್ತನು ಮಾರ್ಪಡಿಸುವವನಾಗಿದ್ದಾನೆ, ತೆಗೆದಾಕುವವನಾಗಿದ್ದಾನೆ. ಯಾಕೆಂದರೆ ಆತನೇ ನಮಗೆ ಏನಾಗಿದ್ದಾನೆ? ಆರೋಗ್ಯದಾಯಕನು. ಆತನೇ ನಮಗೆ ಸ್ವಸ್ಥತೆಯನ್ನು ಮಾಡುವವನು, ಆತನೇ ನಮ್ಮನ್ನು ವಿಮೋಚನೆ ಮಾಡುವವನು. ಆದುದರಿಂದ ಎಲ್ಲ ಒಂದು ಬಲಹೀನತೆಗಳಲ್ಲಿಯೂ ನಾವು ಆತನ ಮೇಲೆ ಆತುಕೊಳ್ಳಬೇಕು. ಆತನು ನಮ್ಮನ್ನು ಆರೋಗ್ಯವಾಗಿ ನಡೆಸುವವನಾಗಿದ್ದಾನೆ. ಸರಿ, ನಾವು ಪ್ರಾರ್ಥಿಸಿಕೊಳ್ಳೋಣ. ಕರ್ತನೆ, ನಿಮಗೆ ಸ್ತೋತ್ರ ಸ್ವಾಮಿ. ಮುಂಜಾನೆ ವೇಳೆಯಲ್ಲಿ ದೇವರೇ, ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವಂತಹ ಜನಗಳನ್ನು ನೀವು ಸಂಧಿಸಿರಿ. ಕರ್ತನೆ, ನಿನ್ನ ಜನರ ಜೀವಿತದಲ್ಲಿ ಸ್ವಾಮಿ ನಿನ್ನ ಕ್ರಿಯೆಯನ್ನ ಮಾಡಿ ನಿನ್ನ ಜನರಿಗೆ ನೀನೇ ಆರೋಗ್ಯದಾಯಕನಾಗಿರುವುದಕ್ಕಾಗಿ ಸ್ತೋತ್ರ. ಸ್ವಸ್ಥತೆಯನ್ನು ಉಂಟು ಮಾಡುವ ಕಿರಣಗಳುಳ್ಳವನಾಗಿ ನೀನು ಮಾಡುವುದಕ್ಕಾಗಿ ಸ್ತೋತ್ರ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್, ಆಮೇನ್.